ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಸಿ ರೆಕ್ನಾ ಅವರನ್ನ ಗೆಲ್ಲಿಸುವ ಒಂದು ಉದ್ದೇಶದಿಂದ ಈ ಪತ್ರಿಕಾ ಕರೆ ಕರೆಯಾಗಿತ್ತು ಅದೇ ರೀತಿಯಾಗಿ ಈ ಎರಡು ಮೂರು ದಿನಗಳ ಹಿಂದೆ ಪತ್ರಿಕಾ ಮಾಧ್ಯಮದಲ್ಲಿ ಓರ್ವ ಬಿ ಜೆ ಪಿ ಮುಖಂಡರು ಆಗಿರ್ತಕ್ಕಂಥ ಕಳಕಪ್ಪ ಕಂಬಳಿ ಅವರು ನಾನು ಬಿ ಜೆ ಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಿಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆದಂಥ ರಾಶಿಖರ್ಟ್ನಾಳ್ ಅವರು ಅವರಿಗೆ ಮಾತ್ರ ನಾನು ಬೆಂಬಲ ಅಂತ ಹೇಳಿ ಎರಡು ಮೂರು ದಿನಗಳನ್ನ ಪತ್ರಿಕೆಯಲ್ಲಿ ಇದೆ ಅದಕ್ಕೆ ಅವ್ರಿಗೆ ರಾಶಿ ಕಟ್ಟನಾಳ್ ಅವರಿಗೆ ಬೆಂಬಲ ನೀಡ್ತಕ್ಕಂಥದ್ದು ಸ್ವಾಗತಾರ್ಹ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಆದರೂ ಬಿ ಜೆ ಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರುವುದಿಲ್ಲ ಅಂತೇನು ಹೇಳಿಕೆ ಅನ್ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಬಾ ಅಂತ ಕರೆದ ವ್ಯಕ್ತಿಗಳು ಯಾರು ಅವ್ರನ್ನ ಇದು ನಮ್ಮ ಪ್ರಶ್ನೆ ಕಾಂಗ್ರೆಸ್ ಪಕ್ಷದಲ್ಲಿ ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಅದು ವಿಶೇಷವಾಗಿ ಅವರಿಗೆ ಯಲ್ಬುರ್ಗಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನವನ್ನು ಇಲ್ಲ ಜಾಗವನ್ನು ಕೊಡೋದಿಲ್ಲ ಅವ್ರ ನಮ್ಮ ಪಕ್ಷಕ್ಕೂ ಕೂಡ ನಾವು ಸೇರಿಸ್ಕೊಳ್ಳೋದಿಲ್ಲ ಅದಕ್ಕೆ ಅವರು ನಾವು ಸೇರೋದಿಲ್ಲ ಅಂತೇಳಿ ತಾವೇ ಮುಂಚಿತವಾಗಿಲ್ಲ ಅವರು ಸೇರಿಸ್ಕೊಳ್ತೀವಿ ಅಂತ ಹೇಳಿದಂಥ ವ್ಯಕ್ತಿ ಭಾರತ ಕರೆದಂಥ ವ್ಯಕ್ತಿಗಳು ಯಾರು ಅದಕ್ಕೆ ಅವರ ಅವಶ್ಯಕತೆ ನಮ್ಮ ಪಕ್ಷಕ್ಕೆ ಇಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಅವಶ್ಯಕತೆ ಇಲ್ಲ ಅವರು ನಮ್ಮ ಪಕ್ಷಕ್ಕೆ ಬರೋದು ಕೂಡ ನಾವು ವಿರೋಧ ಮಾಡ್ತೀವಿ ಮಾಡ್ತಂದ್ರೆ ನಾವು ನಮ್ಗೆ ಏನೋ ಗೆಲ್ಲಬೇಕು ನಮ್ಮ ಅಭ್ಯರ್ಥಿ ಗೆಲ್ಲಬೇಕು ಅವ್ರ ಅನುಭವ ನಮ್ಗೆ ಪ್ರಾಬ್ಲಮ್ ಇಲ್ಲ

ಒಟ್ಟಾರಿಯ ನಿಮ್ಮ ಒಂದು ಅಭಿಪ್ರಾಯ ಹೇಳಿಕೆ ಪ್ರಕಾರ ಅವರು ಊಹಾಪೋಹವಾಗಿ ನಿಮ್ಮ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಆಯ್ತು ಪದಾಧಿಕಾರಿಗಳಾಯ್ತು ಅವ್ರನ್ನ ಬಾ ಅಂತ ಕರೆದಿಲ್ಲ ಅವರು ಏನೋ ಒಂದು ಈಗ ಬಿಜೆಪಿ ಅವ್ರಿಗೆ ಅದ್ರಲ್ಲಿ ಏನೋ ತಮ್ಮ ಪಕ್ಷದಲ್ಲಿ ಏನು ಇದು ಮುಂದಾದ ಗೊತ್ತಿಲ್ಲ ಈಗ ಈ ಎಲೆಕ್ಷನ್ ಬಂದತ್ತೆ ಅಂತ ಹೇಳ್ಬಿಟ್ಟು ಎಲ್ಲಿ ಅವಕಾಶಗಳು ಅವಕಾಶವಾದಿಗಳಿಗೆ ನಮ್ಮಲ್ಲಿ ಸ್ಥಾನಮಾನ ಇಲ್ಲ ಅವರು ಅವಕಾಶವಾದಿಗಳು ರಾಜಕಾರಣಿಗಳಿಗೆ ನಮ್ಮ ಪಕ್ಷದಲ್ಲಿ ಸ್ಥಾನಮಾನ ಇಲ್ಲ ಅವರು ಅವಕಾಶವಾದಿಗಳು ಎರಡು ಬೇರೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು ತಮ್ಮ ಪತ್ನಿ ಮತ್ತು ತಾವು ಈ ಮತ್ತೆ ಬಿಜೆಪಿ ಅವರು ಸೋತಿದ್ದಾರೆ ಅಂತೇಳಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಇದೆ ನಾವು ಅಲ್ಲಿ ಮತ್ತೆ ನಾವು ಸೇರ್ಪಡೆ ಲಾಭ ಪಡ್ಕೋಬೇಕಂತ ವ್ಯಕ್ತಿಗಳಿಗೆ ನಮ್ಮ ಪಾರ್ಟಿಯಲ್ಲಿ ಅವಕಾಶ ಇಲ್ಲ ನಮ್ಮ સાಹೇಬ್ರಂತವರಿಗೆ ಮನ್ನನೆ ಕೊಡೋದಿಲ್ಲ ಸರ್ ಇದು ನಿಮ್ಮ ಒಂದು ಅಭಿಪ್ರಾಯನೋ ಏನು ನಿಮ್ಮ ಸಾಹೇಬರ ಅಭಿಪ್ರಾಯಾನೋ ಇದು ನಮ್ಮ ವೈಯಕ್ತಿಕ ಅಭಿಪ್ರಾಯ ನಿಮ್ಮ ಸಾಹೇಬರ ಮುಖಾಂತರ ನಾವು ಬರ್ತೀವಿ ಅಂದ್ರೆ ನೀವು ಏನು ನಮ್ಮ સાಹೇಬ್ರಿಗೆ ನಾವು ಕಾರ್ಯಕರ್ತರು ಬೇಡ ಅಂತ ಹೇಳ್ತಿರಿ ಬೇಡ ಅಂತ ಹೇಳ್ತಿರಿ ಮನೋಚ್್ ಮಾಡ್ತಿರಿ સાಹೇಬ್ರ ತಮಗೆ ಏಕวจನದಲ್ಲಿ ಮಾತಾಡದರ ನಮ್ಮ ಐಕ್ಯ ನಾಯಕ ಅಂತ ಸಿದ್ಧರಾಮಯ್ಯ ಬಂದಾಗ ತಮ್ಮ ಒಂದು ಸ್ಟೇಜ್ ಅಲ್ಲಿ ಅವರು ಇತ್ರ ಮಾಡಿ ನಮ್ಗೆ ಅವತ್ತಿಗೆ ಕಪ್ಪು ಚುಟ್ಟಿ ತಂದಾರೆ ಅಂತವರ ಪಾರ್ಟಿಗೆ ಯಾಕೆ ಸೇಸಂತೀ ಸರ್ ನಾವು ಇದೀವಿ ನಾವು ಬೆಳೆಪಡಿಸ್ತೀನಿ ನಿಮ್ಮನ್ನ ಒಟ್ಟಾರೆ ಬೆಂಬಲ ಬೇಕಾದ್ರೆ ಮಾಡಲಿ ಗೆಲ್ಲುವ ಸಲುವಾಗಿ ಆದರೆ ನಮ್ಮಲ್ಲಿ ಸ್ಥಾನಮಾನಗಳು ಏನಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಒಟ್ಟಾರೆ ಅವ್ರು ಬರ್ತೀನಿ ನಾವು ಪಕ್ಷದಾಗ ಪಕ್ಷದ ಇರ್ತೀನಿ ಅಂತ ಇವಾಗ ಒಳ್ಳೆ ಬಂದು ಒಪ್ಪಿಗೆ ಅವ್ರನ್ನ ನೀವು ಸೇರಿಸಿ ನಿಮ್ಮ ಪಕ್ಷದಲ್ಲಿ ಸೇರಿಸಿಕೊಳ್ಳೋಂಥ ಇದು ಇಲ್ಲ ಒಟ್ಟಾರೆ ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಪಕ್ಷದಿಂದ ಅವ್ರಿಗೆ ಏನು ಹೇಳ್ತೀರಿ